ಸರ್, ಒಂದು ಕಾರ್ ತಗೊಳ್ಳೋ ದುಡ್ಡಲ್ಲಿ ಒಂದು ಸೈಟ್ ಕೊಡ್ತಾ ಇದ್ದೀವಿ. ಇವತ್ತು ನೀವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಕೆಲವೇ ವರ್ಷಗಳಲ್ಲಿ ಈ ಥರ ಎರಡು ಕಾರ್ ತೊಗೋಬೋದು. ಅಷ್ಟು ರಿಟರ್ನ್ಸು ನಮ್ಮ ಸೈಟ್ ಕೊಡುತ್ತೆ ಸರ್ ನಿಮಗೆ. ಸರ್, ಹಿಂಗೋದ್ರೆ ಮೈಸೂರು ರೋಡ್ಗೆ ಕನೆಕ್ಟ್ ಆಗುತ್ತೆ, ಹಿಂಗೋದ್ರೆ ಅಜ್ಜನಹಳ್ಳಿ ವಿಲೇಜ್ಗೆ ಕನೆಕ್ಟ್ ಆಗುತ್ತೆ. ಆ ಅಜ್ಜನಹಳ್ಳಿ ವಿಲೇಜ್ ಪಕ್ಕದಲ್ಲಿರುವಂಥದ್ದೇ ನಮ್ಮ ಲೇಔಟು ಸರ್. ಸೈಟ್ ತೊಗೋಬೇಕು ಅನ್ನೋ ಆಸೆ ಇದೆಯಾ? ಎಲ್ಲೂ ಸೈಟ್ ಪರ್ಚೇಸ್ ಮಾಡೋಕ್ಕಾಗ್ತಾ ಇಲ್ವಾ? ಬನ್ನಿ, ಜಸ್ಟ್ 5 ಲಕ್ಷ ತೊಗೊಂಡು ಬನ್ನಿ, ಸೈಟ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಹೋಗಿ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಸಂತೋಷ್ ಅಂತ DS Marcom properties ಮತ್ತು ಪ್ರಮೋಟರ್ಸ್ ವತಿಯಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಕಂಪ್ನಿ 6 ವರ್ಷದಿಂದ ರನ್ ಮಾಡ್ತಾ ಇದ್ದೀವಿ. ಇದು ಬಂದು ನಮ್ಮದು 9ನೇ ಪ್ರಾಜೆಕ್ಟು. ಇದುವರೆಗೂ 8 ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದೀವಿ. ಈ ಪ್ರಾಜೆಕ್ಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡೋದಕ್ಕೋಸ್ಕರ ಬಂದಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸರ್, ನಮ್ಮ ಲೇಔಟ್ ಸುತ್ತಮುತ್ತ ಚಳ್ಳಘಟ್ಟ ಮೆಟ್ರೋ ಸ್ಟೇಷನ್ ಬರುತ್ತೆ, ರಾಜರಾಜೇಶ್ವರಿ ಮೆಡಿಕಲ್ ಆ್ಯಂಡ್ ಇಂಜಿನಿಯರಿಂಗ್ ಕಾಲೇಜ್ ಬರುತ್ತೆ. ಜಸ್ಟ್ 10 ಕಿಲೋಮೀಟರ್ ಇಲ್ಲಿಂದ ಮೈಸೂರು ರೋಡ್ 10 ಲೈನ್ ಹೈವೇ ಬರುತ್ತೆ, ಈಸ್ಟ್ ವೆಸ್ಟ್ ಕಾಲೇಜ್ ಬರುತ್ತೆ, ದೊಡ್ಡಾಲ್ಮರ ಜಸ್ಟ್ 1 ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ 500 ಮೀಟ್ರಲ್ಲಿ ನಿಮಗೆ ಸ್ಯಾಕ್ರೆಡ್ ಪಬ್ಲಿಕ್ ಸ್ಕೂಲ್ ಬರುತ್ತೆ. ನಮ್ಮ ಲೇಔಟಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದೀರಾ ಅಂದರೆ ಏನೇನು ಫೆಸಿಲಿಟೀಸ್ ಬೇಕು ಪ್ರತಿಯೊಂದೂ ನಮ್ಮ ಲೇಔಟ್ ಸುತ್ತಮುತ್ತನೇ ಸಿಗುತ್ತೆ ಸರ್. ಸರ್, ನಮ್ಮ ಲೇಔಟಲ್ಲಿ ಸುತ್ತ ಕಾಂಪೌಂಡ್ ವಾಲ್ ಮಾಡಿದ್ದೀವಿ, ಗೇಟೆಡ್ ಕಮ್ಯುನಿಟಿ ಕೊಡ್ತೀವಿ, 30 ಫೀಟ್ ಕಾಂಕ್ರೀಟ್ ರೋಡ್ ಮಾಡಿದ್ದೀವಿ, ಇಂಡಿವಿಜುವಲ್ ಸೈಟ್ಗೆ ವಾಟರ್ ಕನೆಕ್ಷನ್ ಕೊಡ್ತೀವಿ, ಸ್ಯಾನಿಟರಿ ಕನೆಕ್ಷನ್ ಕೊಡ್ತೀವಿ, ಡ್ರೈನೇಜ್ ಸಿಸ್ಟಮ್ ರೆಡಿ ಮಾಡಿದ್ದೀವಿ, 30 ಫೀಟ್ ಕಾಂಕ್ರೀಟ್ ರೋಡ್ ಮಾಡ್ತಾ ಇದ್ದೀವಿ. ಒಂದು ಮನೆ ಕಟ್ಟೋದಕ್ಕೆ ಏನೇನು ಫೆಸಿಲಿಟೀಸ್ ಬೇಕು ಪ್ರತಿಯೊಂದು ಫೆಸಿಲಿಟೀಸು ನಮ್ಮ ಲೇಔಟಲ್ಲಿ ಮಾಡಿಕೊಡ್ತಾ ಇದ್ದೀವಿ ಸರ್. ಇವತ್ತು ರಿಜಿಸ್ಟ್ರೇಷನ್ ಮಾಡಿಕೊಂಡು ನಾಳೆ ಮನೆ ಕಟ್ತೀನಿ ಅಂದ್ರೂ ಎಲ್ಲ ಫೆಸಿಲಿಟೀಸು ರೆಡಿ ಆಗಿದೆ ಸರ್ ನಮ್ಮ ಲೇಔಟಲ್ಲಿ. ಸರ್, ನಮ್ಮ ಲೇಔಟ್ ಮಾಡಿರೋ ಉದ್ದೇಶ ಬಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಯೂಸ್ ಆಗಲಿ ಅಂತ ಮಾಡಿದ್ದೀವಿ ಸರ್. ಈ ಲೇಔಟಲ್ಲಿ 20-30, 20-40 ಮತ್ತು 30-40 ಮೆಜರ್ಮೆಂಟಲ್ಲಿ ನಾವು ಲೇಔಟ್ನ ಮಾಡ್ತಾ ಇದ್ದೀವಿ ಸರ್. ಪ್ರೈಸ್ ವಿಚಾರ ಅಂತ ಬಂದಾಗ 2100 ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ ಪರ್ ಸ್ಕ್ವೇರ್ ಫೀಟ್ಗೆ ಸರ್. ಅದರಲ್ಲೂ ನಾವು 70% ನಾವೇ ಬ್ಯಾಂಕ್ ಲೋನ್ ಕೂಡ ನಿಮಗೆ ಮಾಡಿಕೊಡ್ತಾ ಇದ್ದೀವಿ. 20-30 ಮೆಜರ್ಮೆಂಟು 12.5 ಲಕ್ಷದಲ್ಲಿ ಮುಗಿಸ್ಕೊಡ್ತಾ ಇದ್ದೀವಿ ಸರ್. ಸರ್, ಡಾಕ್ಯುಮೆಂಟ್ ವಿಚಾರ ಅಂತ ಬಂದರೆ ಜನರಲ್ ಪ್ರಾಪರ್ಟಿ ಬರುತ್ತೆ, DC conversion ಮಾಡಿದ್ದೀವಿ, ಓವರ್ಲ್ಯಾಂಡ್ ಈ ಖಾತಾ ಬರುತ್ತೆ. 5000 ಕೊಟ್ಟು ಸೈಟ್ನ ಬುಕ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ ಕೊಡ್ತೀವಿ. ನಿಮ್ಮ ಒಬ್ಬರಲ್ಲ ಇಬ್ಬರು ಲಾಯರ್ ಹತ್ರ ಲೀಗಲ್ ಚೆಕ್ ಮಾಡ್ಕೊಳ್ಳಿ. ಲೀಗಲ್ ಓಕೆ ಆಯಿತು ಅಂದರೆ ನೆಕ್ಸ್ಟ್ ಡೇನೇ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಸರ್. ಸರ್, ಇದು 2 in 1 sir. Investment ಮಾಡ್ತೀನಿ ಅಂದರೆ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಯಾಕೆ ಅಂತಂದರೆ ಜಸ್ಟ್ 1 ಕಿಲೋಮೀಟ್ರಲ್ಲಿ ನಿಮಗೆ ದೊಡ್ಡಾಲ್ಮರ ಸಿಗುತ್ತೆ. ಈ ಸೈಟಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತೀನಿ ಅಂದರೆ ಏನೇನು ಫೆಸಿಲಿಟೀಸ್ ಬೇಕು ಅರೌಂಡ್ 1 ಕಿಲೋಮೀಟ್ರಲ್ಲಿ ನಿಮ್ಗೆ ಎಲ್ಲ ಫೆಸಿಲಿಟೀಸು ಸಿಗುತ್ತೆ. ಕಾಲೇಜ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಪ್ರತಿಯೊಂದು ದಿನಸಿ ಐಟಮ್ ಆಗಿರ್ಬೋದು, ಪ್ರತಿಯೊಂದೂ 1 ಕಿಲೋಮೀಟರ್ ಬಿಫೋರಲ್ಲೇ ಸಿಗುತ್ತೆ. ಜಸ್ಟ್ ಆ ಕಡೆ ನೋಡ್ತಾ ಇದ್ದೀರಾ, ಅದು ಅಜ್ಜನಹಳ್ಳಿ ವಿಲೇಜ್ ಅಂತ. ಸೊ ಅಜ್ಜನಹಳ್ಳಿ ವಿಲೇಜ್ಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ ಸರ್ ನಮ್ಮದು. ಯಾವುದೇ ರೀತಿ ಮನೆಗಳಿಲ್ಲ, ಯಾವುದೋ ಕಾಡಲ್ಲಿ ಲೇಔಟ್ ಮಾಡ್ತಾ ಇದ್ದಾರೆ, ಇಷ್ಟು ಪರ್ಚೇಸ್ ಇಷ್ಟು ಅಮೌಂಟ್ ಕೇಳ್ತಾ ಇದ್ದಾರೆ ಅನ್ನೋ ಥರ ಇಲ್ಲ. ಜಸ್ಟ್ ವಿಲೇಜ್ಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ ಸರ್. ಇನ್ವೆಸ್ಟ್ಮೆಂಟ್ ಅಂದರೆ ಇವಾಗ ನಂಬರ್ 1 ಇರೋದು ಪ್ರಾಪರ್ಟಿ ಸರ್, ಭೂಮಿ ಮೇಲೆ. ಈಗ ಶೇರ್ ಮಾರ್ಕೆಟ್ ಬರುತ್ತೆ, ಮತ್ತು ಬಂಗಾರ ಬರುತ್ತೆ, ಇದೆಲ್ಲ ಯಾವಾಗ ಏರಿಳಿತ ಆಗುತ್ತೆ, ಯಾವಾಗ ಕಮ್ಮಿ ಆಗುತ್ತೆ ನಮಗೆ ಗೊತ್ತಿರಲ್ಲ.
ಭೂಮಿ ಅನ್ನೋದು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಬೆಳೀತಾ ಹೋಗುತ್ತೆ. ನಮ್ಮ ಪೂರ್ವಿಕರೆಲ್ಲ ಅವಾಗ 10,000, 20,000, 50,000, 1 ಲಕ್ಷ ಎಲ್ಲ ಕೊಟ್ಟು ಜಮೀನು ಸೈಟ್ ಅಂತ ಮಾಡಿದರು. ಸೊ ಈಗ ಅದೇನೇ ನಿಮಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾ ಇದೆ. ಸೊ ನಾವು ಹಿಂದೆ ಇರೋದನ್ನು ನೋಡಿಕೊಂಡ್ರೆ ನಮ್ಮ ಲೇಔಟ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ ಸರ್. ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಸರ್, ನಾವು ನಿಮಗೆ ಲೊಕೇಶನ್ ಕಳಿಸ್ತೀವಿ. ಡೈರೆಕ್ಟಾಗಿ ನೀವು ಲೊಕೇಶನ್ ಕೂಡ ಬರ್ಬೋದು. ಇಲ್ಲಾಂದರೆ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಹತ್ರ ಬಂದು ನಮಗೆ ಕಾಲ್ ಮಾಡಿದ್ರೆ ನಾವು ಫ್ರೀ ವಿಸಿಟ್ ಕ್ಯಾಬ್ ಫೆಸಿಲಿಟೀಸ್ ಕೂಡ ಮಾಡಿಕೊಡ್ತೀವಿ. ಅದು ಇಲ್ಲಾಂದರೆ ನಮ್ಮ ಕೆಂಗೇರಿ ಬಂಡೆಮಠ ಹತ್ರ ನಮ್ಮ ಆಫೀಸ್ ಲೊಕೇಟ್ ಆಗಿದೆ. ಆಫೀಸ್ ಹತ್ರ ಬಂದ್ರೂ ನಾವು ಕ್ಯಾಬ್ ಫೆಸಿಲಿಟೀಸ್ ಮಾಡಿಕೊಡ್ತೀವಿ. ನಾವೇ ಕರ್ಕೊಂಬಂದು ನಿಮಗೆ ಸೈಟ್ ತೋರಿಸ್ತೀವಿ. ಸೈಟ್ ಓಕೆ ಆಯಿತು ಅಂದರೆ ನಮ್ಮ ಆಫೀಸ್ ಹತ್ರ ಬನ್ನಿ. ಮುಂದಿನ ಏನೇನು ಪ್ರೊಸೀಜರ್ ಇರುತ್ತೆ ಪ್ರತಿಯೊಂದನ್ನು ನಾವು ಆಫೀಸಲ್ಲಿ ಕ್ಲಿಯರ್ ಮಾಡ್ತೀವಿ.